ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿಗೆ ಮತ್ತೊಮ್ಮೆ ಮದುವೆ ಆಗ್ತದೆ. ಮದುವೆ ಮಾಡ್ತಿರೋದು ಯಾರಪ್ಪ? ಜಿ.ಪಿ. ಪಾಟೀಲ್ ಮದುವೆ ಮಾಡಿಸೋಕೆ ಮುಂದಾಗ್ಬಿಟ್ರ ಮತ್ತೊಮ್ಮೆ ಅರ್ಜುನ್ ಮತ್ತೆ ಭಾರ್ಗವಿಗೆ. ಹಾಗಿದ್ರೆ ಭಾರ್ಗವಿಯನ್ನ ಒಪ್ಕೊಂಡ್ರ ಸೊಸೆ ಅಂತ ಇಲ್ಲಿ ಜಿ.ಪಿ. ಪಾಟೀಲ್. ಏನಾಯ್ತು, ಏನು ಕತೆ ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ನಿಜವಾಗ್ಲೂ ಅರ್ಜುನ್ ಮತ್ತೆ ಭಾರ್ಗವಿ ಬಾಳಲ್ಲಿ ಕಿಚ್ಚನ್ನೇ ಹೆಬ್ಸಿದಾಳೆ. ಜೊತೆಗೆ ಇಲ್ಲಿ ಅರ್ಜುನ್ಗೆ ಮಹಾಮಂಗಳಾರತಿ ಆಗಬೇಕು ಅನ್ನೋ ಒಂದು ಕಾರಣದಿಂದ ತನ್ನ ಅಪ್ಪ ಅಮ್ಮನ ಮನೆಗೆ ಕಳಿಸ್ಬಿಟ್ಟಿದ್ದಾಳೆ ಇಲ್ಲಿ ಬೃಂದ ಅಂತ ಹೇಳ್ಬೋದು. ಇಲ್ಲಿ ಅರ್ಜುನ್ ಕೂಡ ಬೃಂದ ಮಾತನ್ನ ನಂಬ್ಕೊಂಡಿದ್ದೆ, ತನ್ನ ಅತ್ತೆ ಮಾವಂಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿ ಭಾರ್ಗವಿ ಮನೆಗೆ ಹೋಗಿದ್ದಾರೆ. ಬಟ್ ಹೋಗಿದ್ದಂಥ ಸಮಯದಲ್ಲಿ ಇಲ್ಲಿ ಭಾರ್ಗವಿ ತಂದೆಗೆ ಅವಮಾನ ಆಗ್ತಿರುತ್ತೆ. ಸಾಲಗಾರರು ಬಂದು ಕುತ್ತಿಗೆ ಪಟ್ಟಿ ಇಟ್ಕೊಂಡು ಸಾಲವನ್ನ ಕೇಳ್ತಿರ್ತಾರೆ. ಆ ಒಂದು ಕ್ಷಣದಲ್ಲಿ ಅರ್ಜುನ್ ಎಂಟ್ರಿ ಕೊಟ್ಟಿದ್ದೆ, ಸಾಲ ಎಲ್ಲವನ್ನ ಕೂಡ ತೀರ್ಸಿದ್ರೆ ಇಲ್ಲಿ ಸ್ವಾಭಿಮಾನಿ ಆಗಿರ್ತಕ್ಕಂಥ ರವೀಂದ್ರ ಭಟ್ಕಲ್ ಆ ದುಡ್ಡನ್ನ ತೆಗೆದು ಅರ್ಜುನ್ಗೆ ಕೊಟ್ಟು, ತಾನು 1,500 ರೂಪಾಯಿ ಬಡ್ಡಿಯನ್ನ ದುಡ್ಡನ್ನ ಕೊಟ್ಟು ಆ 1,500 ರೂಪಾಯಿಯನ್ನ ಕೊಟ್ಟಿದ್ದಲ್ಲದೆ ಈ ತಿಂಗಳು ಕೊನೆಯಲ್ಲಿ ತೀರಿಸ್ತೀನಿ ಅಂತ ಹೇಳ್ತಾರೆ. ಅಲ್ಲಿದ್ದಂತಹ ಸಾಲ ಕೊಟ್ಟವರು ಕೂಡ ಏನಾಗಿದೆ ನಿಂಗೆ, ನಿನ್ನ ಅಳಿಯ ದುಡ್ಡು ಕೊಟ್ಟರೆ ಬೇಡ ಅಂತೀಯಲ್ಲ, ತಲೆಕೆಟ್ಟಿದ್ಯಾ ದಡ್ಡನಾ ನೀನು ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಅರ್ಜುನನ ಕೂಡ ತರಾಟೆಗೆ ತಗೋತಾರೆ. ಏನಪ್ಪ ಹೋ ನಮಗೆ ಗತಿ ಇಲ್ಲ ಅಂತ ಅವಮಾನ ಮಾಡಬೇಕು ಅಂತ ಈ ರೀತಿ ಬಂದು ದುಡ್ಡು ಕೊಡ್ತಿದ್ಯಾ ಅಲ್ವಾ, ನಿಮ್ಗೇನು ಯೋಗ್ಯತೆ ಇಲ್ಲ ಅಂತ. ನನಗೆ ಯೋಗ್ಯತೆ ಇದೆ, ನಮ್ಮ ಕಾಲ ಮೇಲೆ ನಾವು ನಿಂತು ದುಡಿದು ತಿಂತೀವಿ, ನಮಗೆ ಯಾರದೇ ಋಣ ಕೂಡ ಬೇಕಾಗಿಲ್ಲ. ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡದೆ ಹೋಗಿ ಮದುವೆ ಆದವು ನೀವು ಮತ್ತೆ ನಿನ್ನ ಹೆಂಡತಿ ಇಬ್ರು ಕೂಡ ಎಲ್ಲೂ ಬದುಕೊಂಡು ಚೆನ್ನಾಗಿರಿ, ನಮ್ಗಂತೂ ಬಂದು ತೊಂದರೆ ಕೊಡಬೇಡಿ. ನಿಮ್ಗೇನು ಗೊತ್ತಾಗತ್ತೆ ಅಪ್ಪ ಅಮ್ಮನ ಸಂಕಟ ಏನು ಅಂತ? ನಿಮಗೆ ಅಪ್ಪ ಅಮ್ಮನ ಸಂಕಟ ಗೊತ್ತಾಗಬೇಕು ಅಂದರೆ ನೀವು ಕೂಡ ತಂದೆ ತಾಯಿ ಆಗ್ತೀರಲ್ವಾ, ಆಗ ನಿಮ್ಮ ಮಕ್ಕಳು ಇದೇ ಕೆಲಸ ಮಾಡ್ತಾರಲ್ವಾ, ಅವಾಗ ಗೊತ್ತಾಗತ್ತೆ ನಿಮಗೆ ತಂದೆ ತಾಯಿ ಸಂಕಟ ಏನು ಅಂತ. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ತಂದೆ ತಾಯಿ ಸಂಕಟ ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅರ್ಜುನ್ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ರ, ನಾನು ನಿಮಗೆ ಅವಮಾನ ಮಾಡಬೇಕು ಅಂತ ದುಡ್ಡು ಕೊಟ್ಟಿದ್ದಲ್ಲ ಅಂತ ಹೇಳ್ತಿದ್ರೆ ಇನ್ಯಾಕಪ್ಪ ದುಡ್ಡು ಕೊಟ್ಟೆ ನೀನು? ಹೋ ನಿಮ್ಗೆ ಯೋಗ್ಯತೆ ಇಲ್ಲ, ನಿಮಗೆ ಬದುಕೋದಕ್ಕೆ ಯೋಗ್ಯತೆ ಇಲ್ಲ, ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಅವಮಾನ ಮಾಡ್ತಿದ್ಯಾ ಅಲ್ವಾ, ಮೊದಲು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮನೆ ಹತ್ರ ಸುಳಿಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬೇರೆಯವರೆಲ್ಲ ಮಾಡೋದು ಬೇರೆಯವ್ರು ಮಾಡೋದು ನನಗೇನು ಅವಮಾನನೇ ಅನ್ಸಲ್ಲ. ನಿಜ ಹೇಳಬೇಕು ಅಂದರೆ ನಮ್ಮವರೇ ನನಗೆ ಸಾಕಷ್ಟು ಮರ್ಯಾದೆ ತೆಗ್ದಿರ್ಬೇಕಿದ್ರೆ ನಾಲ್ಕಾರು ಜನ ನನ್ನ ಮರ್ಯಾದೆ ತೆಗಿಬೇಕಾದ್ರೆ ಅದನ್ನು ತಡ್ಕೋತೀನಿ ನಾನು, ಅದು ನನಗೇನು ಅನಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ ನನ್ನವ್ರು ಕೊಟ್ಟ ಕಾಟದಿಂದ, ನಿಜವಾಗ್ಲೂ ಪಾಠ ಕಲ್ತಿದ್ದೀನಿ ನಾನು, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು ಅಂತ ಹೇಳಿ ರವೀಂದ್ರ ಭಟ್ಕಲ್ ಕೆಲಸಕ್ಕೆ ಹೋಗ್ತಾರೆ. ತದನಂತರ ಇಲ್ಲಿ ಅತ್ತೆಯ ಜೊತೆ ಮಾತನಾಡ್ತಾರೆ ಅರ್ಜುನ್, ದಯವಿಟ್ಟು ಮತ್ತೆ ತಪ್ಪು ತಿಳ್ಕೊಬೇಡಿ, ನಾನು ನಿಜವಾಗ್ಲೂ ಹರ್ಟ್ ಮಾಡಬೇಕು ಅಂತ ಈ ರೀತಿ ಮಾಡಿದ್ದಲ್ಲ ಅಂತ ಹೇಳಿದಾಗ ನಂಗೆ ಅರ್ಥ ಆಗತ್ತಪ್ಪ, ನಿನಗೂ ಕೂಡ ಗೊತ್ತಿದೆ ಅಲ್ವಾ, ಅವರು ತುಂಬಾ ಸ್ವಾಭಿಮಾನಿ, ಅದರಿಂದಾಗಿನೇ ಈ ರೀತಿಯೆಲ್ಲ ಮಾತಾಡ್ಬಿಟ್ಟು ಖಂಡಿತ ನಿಮ್ಮ ಮನಸ್ಸಿಗೆ ನೋವಾಗಿರುತ್ತೆ ಅಂತ ಗೊತ್ತು, ದಯವಿಟ್ಟು ಕ್ಷಮಿಸ್ಬೇಡಪ್ಪ ಅಂತ ಹೇಳಿ ಕೇಳ್ಕೊತಾರೆ. ಒಂದು ನಿಮಿಷ ಇರಪ್ಪ ಅಂತ ಹೇಳಿ ಹೋಗಿ ಭಾರ್ಗವಿಗೋಸ್ಕರ ಎರಡು ಬೊಂಬೆಗಳನ್ನು ಜೊತೆಗೆ ಒಂದು ಚಿನ್ನದ ತಾಳಿಯನ್ನು ತೆಗೆದುಕೊಂಡು ಬರ್ತಾರೆ. ನೋಡಪ್ಪ, ನಿಮ್ಮ ಮದುವೆ ನಾವು ಮಾಡಿದಿದ್ರೆ ಇದನ್ನು ಕೊಡಬೇಕು ಅಂದ್ಕೊಂಡಿದ್ವಿ, ಎರಡು ಬೊಂಬೆಗಳು ಇದನ್ನು ತಗೋಪ, ನಿಮ್ಮ ಮನೆ ಬೊಂಬೆಯಲ್ಲಿ ಅಲ್ಲಿ ಕೂರಿಸ್ಬಿಡು ಇದನ್ನು ಕೂಡ. ಜೊತೆಗೆ ಭಾರ್ಗವಿಗೋಸ್ಕರ ವರ್ಷದಿಂದನೇ ಸಣ್ಣ ಸಣ್ಣ ದುಡ್ಡನ್ನೆಲ್ಲ ಕೂಡಿಟ್ಟು ತಾಳಿ ಸರನ ತೆಗೆದಿದ್ವಿ, ಇದನ್ನು ಅವಳು ಕುತ್ತಿಗೆಗೆ ಹಾಕ್ಬಿಡು ಅಂತ ಹೇಳ್ತಾರೆ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಪ್ಪ, ನನ್ನ ಮಗಳು ಹೇಗಿದ್ದಾರೆ, ನಿನ್ನ ಮನೇಲಿ ಎಲ್ಲರೂ ಕೂಡ ಅವಳನ್ನು ಒಪ್ಕೊಂಡ್ರ ಅಂದಾಗ, ಅಯ್ಯೋ ಇವ್ರಿಗೆ ಸತ್ಯ ಗೊತ್ತಾದರೆ ಖಂಡಿತ ಅದನ್ನು ಸಹಿಸ್ಕೊಡುವ ಶಕ್ತಿ ಇವ್ರಿಗಿಲ್ಲ, ಹಾಗಾಗಿ ಸುಳ್ಳು ಹೇಳೋದೇ ಒಳ್ಳೇದು ಅಂತ ಅನ್ಕೊಂಡಂತ ಅರ್ಜುನ್ ಜೆ.ಪಿ. ಪಾಟೀಲ್ ಮಗ ಅನ್ನೋ ಸತ್ಯವನ್ನ ಈಗಲೂ ಕೂಡ ಮುಚ್ಚಿಡ್ತಾರೆ. ಜೊತೆಗೆ ನಮ್ಮ ಮನೇಲಿ ಎಲ್ಲರೂ ಕೂಡ ಅವ್ರನ್ನ ಒಪ್ಕೊಂಡಿದ್ದಾರೆ, ಅವ್ರು ತುಂಬಾನೇ ಒಳ್ಳೆಯವರು, ನಿಜವಾಗ್ಲೂ ಅವರ ಒಳ್ಳೆತನಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ ಅಂತೆಲ್ಲ ಸುಳ್ಳು ಹೇಳ್ಬಿಡ್ತಾರೆ. ತದನಂತರ ಇಲ್ಲಿ ನನ್ನ ಮಕ್ಕಳು ತುಂಬಾ ಕೋಪಿಷ್ಟೆ, ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತಾಳೆ, ದಯವಿಟ್ಟು ಕ್ಷಮಿಸ್ಬಿಟ್ಟು ಅವಳಿಗೆ ತಿಳಿ ಹೇಳಪ್ಪ, ಅರ್ಥ ಮಾಡ್ಕೋತಾಳೆ. ಒಂದು ಪಕ್ಷ ಅವಳು ಹೇಳಿದ್ದು ಕರೆಕ್ಟಾಗಿದ್ದು ಇಡೀ ಮನೆಯವಳ ವಿರುದ್ಧವಾಗಿದ್ದರೆ ದಯವಿಟ್ಟು ನನ್ನ ಮಗಳ ಕೈಯನ್ನು ಬಿಡಬೇಡ, ನನ್ನ ಮಗಳ ಜೊತೆಯಾಗಿ ನಿಂತ್ಕೊ ಅಂತ ಹೇಳಿದಾಗ ಖಂಡಿತ ಅಮ್ಮ ನೀವೇನು ಯೋಚನೆ ಮಾಡಬೇಡಿ, ಭಾರ್ಗವಿಯವ್ರನ್ನ ತುಂಬ ಚೆನ್ನಾಗಿ ನಾನು ನೋಡ್ಕೋತೀನಿ ಅಂತಾರೆ. ತಾಳಿಯನ್ನು ಹಾಕೋದನ್ನು ಮರಿಬೇಡಪ್ಪ ಅಂತ ಹೇಳಿ ಅರ್ಜುನ್ ಕೈಗೆ ತಾಳಿಯನ್ನು ಕೊಟ್ಟು ಕಳಿಸ್ತಾರೆ. ತದನಂತರ ಇಲ್ಲಿ ಇತ್ತ ಕಡೆ ಭಾರ್ಗವಿ ಆ ಒಂದು ಫೋಟೋವನ್ನು ಹಾಕಿದೆ, ದೊಡ್ಡ ಇಶ್ಯೂ ಆಗ್ಬಿಟ್ಟಿದೆ. ಈ ಕಡೆ ಬೃಂದ ಮೊದಲು ಆ ಫೋಟೋವನ್ನ ತೆಗಿ ಸತ್ತು ಹೋಗಿದ್ದಾಳೆ, ಅವಳು ಕಟ್ಕೊಂಡು ಏನಾಗಬೇಕು, ಸಂಧ್ಯಾನೇ ಸತ್ತ ಮೇಲೆ ಇದೆಲ್ಲ ಯಾತಕ್ ಬೇಕು ನಿನಗೆ ಕೇಸ್ ಗೀಸ್ ಅಂತ ಹೇಳ್ತಿದ್ರೆ, ಹೋ ಏನು ಅನ್ಕೊಂಡಿದ್ಯಾ, ಸಂಧ್ಯಾ ಸತ್ತು ಹೋದ್ಲು ಕೇಸ್ ಕೂಡ ಸತ್ತೋಗುತ್ತೆ ಅಂತ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಕೂಡ ಸದ್ಯ ಸತ್ತಿರ್ಬೋದು, ಆದರೆ ಕೇಸನ್ನ ಸಾಯೋದಕ್ಕೆ ಬಿಡುವುದಿಲ್ಲ, ಸಂಧ್ಯಾ ಕೇಸ್ಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ಸಂಧ್ಯಾ ಗೆದ್ದೆ ಗೆಲ್ತಾಳೆ ಅಂತ ಭಾರ್ಗವಿ ಚಾಲೆಂಜ್ ಹಾಕ್ತಿದ್ದಾಳೆ. ಜೊತೆಗೆ ನಿಮ್ಮ ಮಾವನ ವಿರುದ್ಧವಾಗಿ ನಾನು ಹೋಗ್ತೀನಿ ಅಂತ ಕೂಡ ಹೇಳ್ತಿದ್ದಾಳೆ. ಇದರಿಂದಾಗಿ ಬೃಂದ ಹೌದಾ ಸರಿ ಆಯ್ತು ಬಿಡು, ನೀನು ಚಾಲೆಂಜನ್ನ ಒಪ್ಕೊಳ್ಳೋಣ, ಆದರೆ ಒಂದು ಮಾತನ್ನ ತಿಳ್ಕೊ, ಈ ಒಂದು ಫೋಟೋ ಗೋಡೆ ಮೇಲೆ ಇರೋ ರೀತಿ ನಾನು ಮಾಡ್ತೀನಿ, ಮಾವನ ನಾನು ಒಪ್ಪಿಸ್ತೀನಿ, ಆದರೆ ಈ ಒಂದು ಕೇಸಲ್ಲಿ ನೀನೇನಾದರೂ ಸೋತ್ರೆ ಅರ್ಜುನ್ಗೆ ಡಿವೋರ್ಸ್ ಕೊಡ್ಬೇಕಾಗತ್ತಾ, ಇದಕ್ಕೆ ನೀನು ಒಪ್ಕೋತೀಯ ಅಂತ ಕೇಳಿದಾಗ ಖಂಡಿತವಾಗ್ಲೂ ಒಪ್ಕೋತೀನಿ ಅಂತ ಭಾರ್ಗವಿ ಹೇಳ್ತಾರೆ. ಆದ್ರೂ ಕೂಡ ಇಲ್ಲಿ ರುದ್ರಾಜು ಅಂತ ಎಲ್ಲರೂ ಕೂಡ ಭಾರ್ಗವಿ ಮಾತನ್ನ ಕೇಳಿ ನಿಜವಾಗ್ಲೂ ಭಾರ್ಗವಿ ಮಾತನ್ನ ಕೇಳ್ತಿದ್ರೆ ಕೇಸ್ ಗೆದ್ದೇ ಗೆಲ್ತಾಳೆ, ಈ ಮನೇಲಿರೋ ರಾಕ್ಷಸರ ಎಲ್ರಿಗೂ ಕೂಡ ಬುದ್ಧಿ ಕಲಿಸ್ತಾಳೆ ಅಂತ ಅನ್ನಿಸ್ತಿದೆ ಅಂತ ಅನ್ಕೋತಾರೆ. ಜ್ವಾಲಾಮುಖಿ ಆಗಿರ್ತಕ್ಕಂಥ ಭಾರ್ಗವಿ ನಿಜವಾಗ್ಲೂ ಎಲ್ಲರನ್ನ ಕೂಡ ಸುಟ್ಟು ಭಸ್ಮ ಮಾಡ್ತಾಳೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಶಕುಂತಲ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ಯಾಮ್ ಅಂತೂ ಹೌದಾ ನೀನು ಏನು ಅನ್ಕೊಂಡ್ಬಿಟ್ಟಿದ್ಯಾ, ಫೋಟೋ ಹಾಕಿದಷ್ಟು ಸುಲಭ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಫೋಟೋ ಏನೋ ಹಾಕಿರ್ಬೋದು, ಆದರೆ ಜೆ.ಪಿ. ಸರ್ನ ಗೆಲ್ಲೋದು ಅಷ್ಟು ಸುಲಭ ಅಲ್ಲ ನಿನಗೆ ಅಂತ ಶ್ಯಾಮ್ ಹೇಳಿದಾಗ ಈ ಕಡೆ ಭಾರ್ಗವಿ ತಿರುಗಿ ಇಟ್ಟು ಕೊಡ್ತಿದ್ದಾಳೆ. ಈ ಕಡೆ ಏನು ಅನ್ಕೊಂಡಿದ್ಯಾ, ಏನು ನೀನು ಮತ್ತೆ ಜೆ.ಪಿ. ಇಬ್ರು ಕೂಡ ಮನೆ ಹಾಳು ಕೆಲಸನ ಮಾಡೋದ, ನಿಜವಾಗ್ಲೂ ಕೋರ್ಟ್ ಹೇಗೆ ನಡೆಸಬೇಕು, ಕೇಸ್ ಹೇಗೆ ನಡೆಸಬೇಕು, ಕೋರ್ಟ್ ಯಾವ ರೀತಿ ನಡೆಯುತ್ತೆ, ಒಬ್ರಿಗೆ ನ್ಯಾಯ ಕೊಡಿಸೋದು ಹೇಗೆ, ಎಲ್ಲವನ್ನ ಹೇಗೆ ಅನ್ನೋದನ್ನ ನಾನು ನಿನಗೂ ಮತ್ತೆ ನಿಮ್ಮ ಬಾಸ್ ಜೆ.ಪಿಗೂ ಕೂಡ ಹೇಳ್ಕೊಡ್ತೀನಿ ಅಂತ ಹೇಳಿ ಭಾರ್ಗವಿ ತಿರುಗೇಟನ್ನ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ತದನಂತರ ಇತ್ತ ಕಡೆ ಏನು ಮಾಡಿಬಿಟ್ಟೆ ನೀನು, ಆ ಫೋಟೋ ಹಾಕಿದ್ರಿಂದ ಭಾವ ಬಂದಿದ್ದೆ ನಮ್ಮನ್ನು ತರಾಟೆಗೆ ತಗೋತಾರೆ, ನೀವು ಹೇಗೆ ಹಾಕ್ಸಿದ್ರಿ ಅಂತ ಯಾಕೆ ಹಾಕ್ಸೋದಕ್ಕೆ ಒಪ್ಕೊಂಡೆ ನೀನು, ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಹೇಳಿ ಸಾಕ್ಷಿಯವರು ಬೃಂದಾನ ತರಾಟೆಗೆ ತಗೋತಾರೆ. ಒಂದು ಕ್ಷಣ ಬೃಂದಾಗೂ ಕೂಡ ನಡ್ಕ ಹುಟ್ಬಿಡುತ್ತೆ. ಆದರೆ ನಿರ್ಮಲ ಅವರು ಬೃಂದ ಏನು ಮಾಡಿದಾಳೋ ಅದು ಕರೆಕ್ಟಾಗೆ ಮಾಡಿದಾಳೆ, ನಿಜವಾಗ್ಲೂ ಈ ರೀತಿ ಆಗಿರೋದ್ರಿಂದ ಜೆ.ಪಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಈಗ ಆಲ್ರೆಡಿ ಅವಳನ್ನ ಕೋರ್ಟ್ಗೆ ಹೋಗೋದನ್ನ ತಡೆದಿದ್ದಾರೆ, ಇನ್ನೇನು ಇದನ್ನೆಲ್ಲ ಮಾಡ್ತಿದ್ದಾಗೆ ಖಂಡಿತವಾಗ್ಲೂ ಅವಳು ಮೂಲೆ ಕೂರಿಸಿ ಅವಳು ಯಾವುದೇ ರೀತಿಯಲ್ಲೂ ಕೂಡ ಅಲಗಾಡಬಾರ್ದು, ಆ ರೀತಿ ಲಾಕ್ ಮಾಡ್ತಾರೆ ಅಂತ ಹೇಳಿದಾಗ ಅಷ್ಟು ಸುಲಭ ಅಲ್ಲ. ನಿಜವಾಗ್ಲೂ ಕೂಡ ಸಂಧ್ಯಾ ಪರವಾಗಿ ಇಡೀ ಸಮಾಜ ಇದೆ. ಈ ಒಂದು ಸಂಧ್ಯಾ ಕೇಸ್ ಆದ ಮೇಲೆ ನಿಜವಾಗ್ಲೂ ಭಾರ್ಗವಿ ಪರವಾಗಿಯೇ ಸಮಾಜ ನಿಂತಿದೆ, ಎಲ್ಲರ ಸಪೋರ್ಟ್ ಕೂಡ ಭಾರ್ಗವಿಗೆ ಇದೆ ಅಂತ ಹೇಳ್ತಾರೆ. ನಮ್ಮ ಜಿ.ಪಿ. ಸರ್ಗೂ ಕೂಡ ಇರಬಹುದು, ಬಟ್ ಜಿ.ಪಿ. ಸರ್ಗಿಂತ ಜಾಸ್ತಿ ಸಪೋರ್ಟ್ ಭಾರ್ಗವಿಗಿದೆ ಅಂದಾಗ ಆ ಸಮಾಜನೇ ಇಲ್ಲಿ ಭಾರ್ಗವಿಗೆ ಸರಿಯಾಗಿ ಮಹಾಮಂಗಳಾರತಿ ಮಾಡಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಬೃಂದ ಹೇಳಿದಾಗ, ನಿನ್ಗೇನು ಹೇಳ್ತಿದ್ಯೋ ಬೃಂದ ಅದನ್ನೇ ನೀನು ಮಾಡಬೇಕಾಗುತ್ತೆ, ಖಂಡಿತ ಮಾಡ್ತೀಯ ಅನ್ನೋ ವಿಶ್ವಾಸ ನನಗಿದೆ. ಯಾಕಂದರೆ ಜೆ.ಪಿಗೆ ನಿನ್ನ ಬಗ್ಗೆ ತುಂಬಾ ಎಮೋಷನ್ ಇದೆ, ಯಾಕಂದರೆ ನೀನು ಅವ್ರಿಗೆ ಸಹಾಯ ಮಾಡ್ತಿದ್ಯಾ ಅಂತ, ಆದ್ರಿಂದಾನೇ ನೀನು ಈ ಮನೆಯಲ್ಲಿ ಉಳ್ಕೊಂಡಿರೋದು. ಏನಾದರೂ ನೀನು ಈ ಒಂದು ಪ್ಲ್ಯಾನಲ್ಲಿ ಫ್ಲಾಪ್ ಆದರೆ ಖಂಡಿತವಾಗ್ಲೂ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ? ಖಂಡಿತವಾಗ್ಲೂ ಈ ಮನೆಯಿಂದ ಹೊರಗಡೆ ಬೀಳಬೇಕಾಗುತ್ತೆ ನೀನು, ಎಚ್ಚರಿಕೆ ಅಂತ ಹೇಳ್ತಾರೆ ಇಲ್ಲಿ ನಿರ್ಮಲಾ. ಖಂಡಿತ ಆ ರೀತಿ ಆಗೋದಿಲ್ಲ, ಖಂಡಿತ ನನ್ನ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ, ನನ್ನ ಸಂಸಾರ, ನನ್ನ ಸಂಸಾರದ ಮರ್ಯಾದೆಯನ್ನು ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ, ನನಗೇನು ತಲೆ ಕೆಟ್ಟಿದ್ಯಾ ನನ್ನ ಗಂಡನ ಬಿಡುವುದಕ್ಕೆ ಅಂತ ಬೃಂದ ಹೇಳ್ತಾಳೆ. ತದನಂತರ ಇಲ್ಲಿ ಗೊಂಬೆಯನ್ನ ಕೂರಿಸಲಾಗ್ತದೆ. ಅರ್ಜುನ್ ಬಂದಿದ್ದೆ ಅಜ್ಜಿ ಹತ್ರ ಈ ಬೊಂಬೆಗಳನ್ನ ಭಾರ್ಗವಿ ತಾಯಿ ಕೊಟ್ಟಿದ್ದು, ಆ ಮಂಗಲ್ಯ ಸರ್ವನ ಕೂಡ ಕೊಟ್ಟರು ಅಂದಾಗ ಸರಿ ಆಯ್ತು ಬಾ ಕಂದ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಎರಡು ಬೊಂಬೆಗಳನ್ನ ಒಂದು ಬೊಂಬೆಗಳಲ್ಲಿ ಇಡ್ತಾರೆ. ಏನಿದು ನಿಮಗೆ ಟೇಸ್ಟೇ ಇಲ್ವಾ, ಏನಿದು ಈ ಬೊಂಬೆ ನೋಡಿದ್ರೆ ಗೊತ್ತಾಗುತ್ತೆ ಇದ್ರ ಕ್ವಾಲಿಟಿ ಏನು ಅಂತ ಅಂತ ಸಾಕ್ಷಿ ಅವರು ಆಡ್ಕೋತಾರೆ. ಅವ್ರಿಗೆ ಸಖತ್ತಾಗಿ ಉತ್ತರ ಕೊಡ್ತಾರೆ ಶಕುಂತಲ. ತದನಂತರ ಇಲ್ಲಿ ಅರ್ಜುನ ಮಾಂಗಲ್ಯ ಚೈನನ್ನು ತಗೊಂಡು ಬಂದು ಭಾರ್ಗವಿಗೆ ಹಾಕುವಂತಿದ್ದಾರೆ. ಭಾರ್ಗವಿಗೆ ಅರ್ಜುನ್ ಮತ್ತೊಮ್ಮೆ ಹಾಕೋದ್ರ ಮುಖಾಂತರ ಮತ್ತೆ ಅವರಿಬ್ಬರ ಮದುವೆ ಆಗ್ತದೆ. ಹಾಗಿದ್ರೆ ಮುಂದೆ ದೊಡ್ಡ ಅನಾಹುತ ನಡೀತದೆ, ಏನದು ಮುಂದಿನ ವಿಡಿಯೋದಲ್ಲಿ ನೋಡಿ.